White Gold presents RCB Somu-Chara. ಏನಾಯ್ತಂತೆ?
ಅವ್ರ ಫ್ಯಾಮಿಲಿಗೋಸ್ಕರ 10 ಟಿಕೆಟ್ ಇಟ್ಕೊಂಡಿದ್ರಂತೆ ಅಂಕಲ್, ನೆಕ್ಸ್ಟ್ ಮ್ಯಾಚ್ದು ಕಾಣಿಸ್ತಾ ಇಲ್ವಂತೆ.
ಹಾಂ, ಓ ಪಾಪ, ಮೊನ್ನೆ ಮ್ಯಾಚ್ ಹೋಯ್ತು, ಇವಾಗ ಟಿಕೆಟ್ ಹೋಗ್ಬಿಟ್ಟಿದೆ. ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ಅಂದಾಗೆ ನಾನು ಏನು ಹೇಳ್ತಾ ಇದ್ದೆ?
ಅದೇ ಅಂಕಲ್, ಮೊನ್ನೆ ಮ್ಯಾಚ್ ಏನಕ್ಕೆ ಸೋತ್ವಿ ಅಂತ ಹೇಳ್ತಾ ಇದ್ರಿ.
ನಾವು ಏನಕ್ಕೆ ಸೋತ್ವಿ ಮ್ಯಾಚು ಅಂತಂದರೆ, ನಮ್ಮವರು one tip one hand catch ಹಿಡ್ದಿದ್ದಾರೆ, pitch catch. Umpire ಔಟೇ ಕೊಡ್ತಾ ಇಲ್ಲ. ಅಷ್ಟೇ ಅಲ್ಲ, ಸಿರಾಜು ಬೌಲಿಂಗ್ ಮಾಡಬೇಕಾದ್ರೆ ಲಾಸ್ಟ್ ಬಾಲ್ಗಿಂತ ಮುಂಚೆ ಲಾಸ್ಟ್ ಲಾ ಬಾಲ್ ಅಂತೇಳಿ ಹಿಂಗೆ ಬಾಲ್ ಹಾಕ್ಬೇಕು ತಾನೆ, ಒಂದ್ಸರಿನೂ ಲಾ ಬಾಲ್ ಅಂತ ಹೇಳೇ ಇಲ್ಲ.
ಅಂಕಲ್, ಏನು ಅಂಕಲ್ ತಮಾಷೆ ಮಾಡ್ತೀರಾ?
ತಮಾಷೆ ಅಲ್ಲಪ್ಪ, ನಾನು 50 ವರ್ಷದಿಂದ ಕ್ರಿಕೆಟ್ ಆಡ್ತಿದ್ದೀನಿ, ಇದೇ ರೂಲ್ಸು.
ಬನ್ನಿ ಅಂಕಲ್, ಸ್ವಲ್ಪ ಮಾತಾಡ್ಬೇಕು ನಿಮ್ಮ ಜೊತೆ. ಬನ್ನಿ ಬನ್ನಿ.
ಅಯ್ಯೋ, ಯಾಕೆ ಸೀರಿಯಸ್ ಆಗ್ಬಿಟ್ರಲ್ಲ?
ಅಂಕಲ್, ನಿಮ್ಗೆ ಸ್ವಲ್ಪ ಪ್ರಶ್ನೆಗಳನ್ನು ಕೇಳಬೇಕು.
ಹಾಂ ಕೇಳಿ.
ಗೂಗ್ಲಿ ಅಂದರೆ?
ಯಶ್ ಫಿಲಮು ಇಲ್ಲೇ ಕೂತಿದ್ದಾನಲ್ವಾ?
ನೈಟ್ ವಾಚ್ಮನ್ ಯಾರು?
ಹಾಂ, ಫ್ರೀ ಹಿಟ್ ಯಾವಾಗ ಕೊಡ್ತಾರೆ?
ಸೊಸೈಟಿನಲ್ಲಿ ಫ್ರೀ ಅಕ್ಕಿ ಖಾಲಿ ಆದಾಗ ಫ್ರೀ ಇಟ್ಟು ಕೊಡ್ತಾರೆ,
ಪ್ಲೇಯರ್ಸ್ ಹೆಲ್ಮೆಟ್ ಯಾಕೆ ಹಾಕೊಳ್ತಾರೆ?
ಪೊಲೀಸು ಹಿಡದೇ ಇರಲಿ ಅಂತ.
ಡಕ್ ಅಂದರೆ?
ಬಾತುಕೋಳಿ ಜಾಸ್ತಿ ದಿನ ರಜೆ ತಗೊಳ್ಳೋದು.
ಲಾಂಗ್ ಆಫ್ ಅಂದರೆ? ಕೀಪರ್ ಯಾರು?
ಪ್ರೀತಿಸಿರೋ ಹುಡುಗಿನ ಎಷ್ಟೇ ಕಷ್ಟ ಆದರೂ ಕೈ ಬಿಡದೇ ಇರೋನು.
ಎಡ್ಜ್ ಅಂದರೆ?
WWF player.
Sir, required run rate ಬಗ್ಗೆ ಕೇಳಿ.
RRR ಅಂದರೆ?
ನಾಟು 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 ನಾಟು.
ಸೋಮು ಅವರೇ, you are a big fraud.
ಹಾಂ, ಗೊತ್ತಾಗೋಯ್ತಾ?
ನಾವು ಈ ವಿಷಯನ RCB ಮ್ಯಾನೇಜ್ಮೆಂಟ್ಗೆ ಇವಾಗಲೇ ಹೇಳ್ತಾ ಇದೀವಿ. ಬನ್ನಿ ಸರ್.
ಒಂದು ನಿಮಿಷ,
ಸಾರಿ ಸರ್, ನಾವು ಇದನ್ನು ಮಾಡಲೇಬೇಕು ಸರ್, ನೀವು ಬನ್ನಿ.
Match tickets.
<laughs> ಬರೀ ಎರಡೇ ಟಿಕೆಟಿಂದ ನಮ್ಮಿಬ್ಬರನ್ನ ಕೊಂಡ್ಕೋಬೋದು ಅಂತ ಅನ್ಕೊಂಡಿದ್ದೀರಾ ಅಂಕಲ್? ಸಾರಿ ಸರ್, ಬನ್ನಿ ನೀವು.
ಎಕ್ಸ್ಕ್ಯೂಸ್ ಮೀ, 10 ಟಿಕೆಟ್ಸ್.
ಅವ್ರ ಫ್ಯಾಮಿಲಿಗೋಸ್ಕರ 10 ಟಿಕೆಟ್ ಇಟ್ಕೊಂಡಿದ್ರಂತೆ ಅಂಕಲ್, ನೆಕ್ಸ್ಟ್ ಮ್ಯಾಚ್ದು ಕಾಣಿಸ್ತಾ ಇಲ್ವಂತೆ.
ಹಾಂ ಹಾಂ,
ಅಂಕಲ್, ಇಲ್ಲಿ ನಡೆದಿರೋದನ್ನ ನಾವು ಯಾರಿಗೂ ಹೇಳಲ್ಲ, ಈ ವಿಷಯನ ಇಲ್ಲೇ ಮರ್ತ್ಬಿಡೋಣ.
ಮತ್ತೆ ಕಾಲಿಗೆ ಬೀಳಲ್ವಾ?
ಆ?